ನಮಸ್ಕಾರ. ನವರಾತ್ರಿಯ 9ನೆಯ ದಿವಸ ಸಿದ್ಧಿದಾತ್ರಿ. ಈ ಸಿದ್ಧಿದಾತ್ರಿ ಮತ್ತು ಮಹಾಗೌರಿ ಪೂಜೆಯ ಒಂದು ಸಂಧಿ ಕಾಲದಲ್ಲಿ ನಾವು ಹೆಚ್ಚಾಗಿ ಪಾಸಿಟಿವ್ ಎನರ್ಜಿಯನ್ನು ತೆಗೆದುಕೊಳ್ಬಹುದು. ಅದೆಲ್ಲ ಟೈಮಿಂಗ್ಸು ನೆಟ್ಟಲ್ಲಿ ಸರ್ಚ್ ಮಾಡಿದ್ರೆ ಕೊಟ್ಟೇ ಇರ್ತಾರೆ. ನೋಡಿ, ಮಹಾಗೌರಿ ಪೂಜೆ ಮಾಡಿದಂತಹ ವ್ಯಕ್ತಿಗಳಿಗೆ ಆ ತಾಯಿಯ ಕೃಪೆಯಿಂದ ಪ್ರೀತಿ, ಹಣ, ವಿದ್ಯೆ, ಆಯುರಾರೋಗ್ಯ, ಆಯಸ್ಸು, ಅಷ್ಟೈಶ್ವರ್ಯ, ಭಾಗ್ಯ ಸಂಪೂರ್ಣವಾಗಿ ದಕ್ಕುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ಈ ಗೌರಿ ಪೂಜೆಯನ್ನು ಮಾಡೋದ್ರಿಂದ ಹೆಣ್ಮಕ್ಳಿಗಂತೂ ತುಂಬ ಅನುಕೂಲ ಆಗುತ್ತೆ. ಮತ್ತು 9 ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳನ್ನು ಕರೆದು ನಾವು ಆ ಮಕ್ಕಳಿಗೆ ಇಷ್ಟವಾಗಿರ್ತಕ್ಕಂಥ ಏನಾದ್ರು ಗಿಫ್ಟ್ ಕೊಡೋದು, ಸ್ವೀಟ್ ಕೊಡೋದು, ಅಥವಾ ಬಟ್ಟೆ ಕೊಡೋ ಅಂಥದ್ದು ಏನಾದರೂ ಒಂದು ದಾನವನ್ನು ಮಾಡೋದ್ರಿಂದನೂ ಕೂಡ ಅಷ್ಟೇ, ಸಾಕ್ಷಾತ್ ಗೌರಿನೇ ಮಕ್ಕಳ ರೂಪದಲ್ಲಿ ಬಂದು ತೆಗೆದುಕೊಳ್ತಿದ್ದಾಳೆ ಅನ್ನುವಂತಹ ಭಾವನೆಯಿಂದ ನಾವು ಕೊಟ್ಟಾಗ ಇನ್ನಷ್ಟು ನಮಗೆ ಒಳ್ಳೆಯ ಎನರ್ಜಿ ಬರುತ್ತೆ. ಮನೆಯಲ್ಲೆಲ್ಲರೂ ಕೂಡ ಅಷ್ಟೇ ದವಸ ಧಾನ್ಯಗಳ ಅಭಿವೃದ್ಧಿ ಆಗುವಂಥದ್ದು, ಲಕ್ಷ್ಮಿ ಅಭಿವೃದ್ಧಿ ಆಗುವಂಥದ್ದು, ಆರೋಗ್ಯ ಅಭಿವೃದ್ಧಿ ಆಗುವಂಥದ್ದೆಲ್ಲ ಆಗುತ್ತೆ. ಸಿದ್ಧಿದಾತ್ರಿ ಇವಾಗ ನೋಡಿ, ನಾವು ಯಾವುದಾದ್ರೂ ಒಂದು ಜಪತಪ ಮಾಡಿದಾಗ ಅಥವಾ ಏನಾದರೂ ಒಂದು ಸಿದ್ಧಿಸ್ಕೋಬೇಕು ಅಂತ ಅಂದಾಗ ನಾವು ಕೊನೆಯಲ್ಲಿ ಸಿದ್ಧಿಯನ್ನು ಪಡಿತೀವಲ್ಲ, ಹಾಗೆ ಇವತ್ತು ಒಂದು ಸಂಧಿಕಾಲದಲ್ಲೂ ಕೂಡ ನಾವು ಕೆಲವೊಂದು ಸಿದ್ಧಿಯನ್ನು ಪಡೆಯಬಹುದು. ಯಾವುದಾದ್ರೂ ಒಂದು ವಿಷಯದಲ್ಲಾದ್ರೂ ನಾವು ಸಿದ್ಧಿಯನ್ನು ಪಡಿಬೋದು. ಇವಾಗ ಜಪತಪ ಮಾಡಿ ನಾವು ದೇವರ ಒಂದು ಕೃಪೆಗೆ ಪಾತ್ರರಾಗಬೇಕು ಅಂತನೋ, ಇಲ್ಲ ಏನೋ ಸೈಟ್ ಖರೀದಿ ಮಾಡಬೇಕು, ಮನೆ ಖರೀದಿ ಮಾಡಬೇಕು ಅಂತನೋ, ಒಡವೆ ವಸ್ತ್ರ ವೈಡೂರ್ಯ ತಗೋಬೇಕು ಅಂತನೋ, ಇಲ್ಲ ಗಂಡು ಹೆಣ್ಣಿನ ಏನಾದರೂ ವಿವಾಹ ಆಗುವಂಥದ್ದಿತ್ತು, ಇಲ್ಲ ಕೆಲವೊಂದು ದೋಷಗಳಿತ್ತು, ಮಾಟ ಮಂತ್ರ ತಂತ್ರ ಬಾನಮತಿ ಪ್ರಯೋಗ, ಕೆಲವೊಂದು ನೆಗೆಟಿವ್ ಎನರ್ಜಿ ಏನಾರಿತ್ತು, ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ನಾವು ಇವತ್ತು ಸಿದ್ಧಿಗೊಳಿಸ್ಕೋಬೇಕು ಅಂದರೆ ಒಳ್ಳೆಯ ಎನರ್ಜಿಯನ್ನು ಸಿದ್ಧಿ ಮಾಡ್ಕೋಬಹುದು ಅನ್ನುವಂತಹ ಒಂದು ಉದಾಹರಣೆಯ ಮುಖಾಂತರವಾಗಿ ಸಿದ್ಧಿದಾತ್ರಿ ಅನ್ನೋದನ್ನು ನೋಡಬಹುದು ಈ 9ನೇ ನವರಾತ್ರಿಯ ದಿವಸದಂದು. ಅಂದರೆ ಎಲ್ಲ ಪ್ರತಿಯೊಂದು ದಿವಸದಲ್ಲೂ ಅಮ್ಮನ ಅವತಾರಗಳನ್ನೆಲ್ಲ ನೋಡ್ತೀವಲ್ಲ, ಅದಾದಮೇಲೆ ಲಾಸ್ಟಲ್ಲಿ ಇದು ಸಿದ್ಧಿದಾತ್ರಿ ಅಂದರೆ ಸಿದ್ಧಿ ಪಡ್ಕೊಂಡಂತಹ ಒಂದು ಸಮಯ, ಅಂದರೆ ಮಂಗಳಗೌರಿ ಮತ್ತು ಸಿದ್ಧಿದಾತ್ರಿ ಈ ನಡುವೆ ಬರ್ತಕ್ಕಂಥ ಸಂಧಿಕಾಲ ತುಂಬ ಅತ್ಯುನ್ನತವಾಗಿರ್ತಕ್ಕಂತಹ ಒಂದು ಸಮಯ ಅಂತೇಳಿ ಹೇಳಲ್ಪಡಬಹುದು. ಇಂಥ ಒಂದು ಸಮಯದಲ್ಲಿ ನಾವು ಒಂದು ಪಾಸಿಟಿವ್ ಎನರ್ಜಿಯನ್ನು ಸ್ವೀಕಾರ ಮಾಡಬಹುದು. ಅಥವಾ ಅಕಸ್ಮಾತ್ ಆ ಸಮಯ ಸಿಗಲಿಲ್ಲ ಅಂತ ಅಂದ್ರೂ ಕೂಡ ಅಷ್ಟೇ, ನಾವು ಆಟೋಮೆಟಿಕ್ಕಾಗಿ ಒಂದು ಪ್ರೇಯರ್ ಮಾಡಿಕೊಂಡು ನಮ್ಮ ನೆತ್ತಿಯ ಮುಖಾಂತರವಾಗಿ ಒಂದು ಬಿಳಿ ಬೆಳಕು ಆವರಿಸ್ತಾ ಇದೆ, ನಮ್ಮ ದೇಹನೆಲ್ಲ ಕಂಪ್ಲೀಟಾಗಿ ಆವರಿಸಿ ನಮ್ಮ ಮೂಳೆ, ಮಾಂಸ, ನರನಾಡಿಗಳ, ರಕ್ತ ಕಣಕಣಗಳಲ್ಲೂ ಒಂದೊಂದು ಅಣುವಿನಲ್ಲೂ ಕೂಡ ಒಂದು ಎನರ್ಜಿ ಫಿಲ್ ಆಗ್ತಾ ಇದೆ. ತಾಯಿಯ ಕೃಪೆಯಿಂದ ನಮಗೆ ಎಲ್ಲ ಒಳ್ಳೆಯ ಎನರ್ಜಿನೂ ಕೂಡ ಸಿಗ್ತಾ ಇದೆ. ನಮ್ಮ ಅಂಗಾಂಗಗಳಲ್ಲೂ ಕೂಡ ಅಷ್ಟೇ ಒಳ್ಳೆಯ ಎನರ್ಜಿ ಸಿಗ್ತಿದೆ, ಆರೋಗ್ಯ ಸಿಗ್ತಿದೆ, ನಮ್ಮ ಲೈಫಲ್ಲೂ ಕೂಡ ಅಷ್ಟೇ ಎಲ್ಲ ರೀತಿಯಾಗೂ ಒಳ್ಳೆಯದಾಗ್ತಿದೆ ಅಂತೇಳಿ ಈ ಥರ ಪ್ರೇಯರ್ ಮಾಡಿಕೊಂಡು ಒಂದು 5-10 ನಿಮಿಷ ಧ್ಯಾನ ಮಾಡಿದ್ರೂ ಕೂಡ ಆಗುತ್ತೆ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.